ದೇವೇಗೌಡರ ಕುಟುಂಬವನ್ನ ರಾಜಕೀಯದಲ್ಲಿ ದೊಡ್ಡ ಮನೆ ಅಂತಾರೆ. ರಾಜಕಾರಣದಲ್ಲಿ ದೇವೇಗೌಡರು ತೊಂಬತ್ತು ದಾಟಿರುವ ಹಿರಿಯ. ಇಡೀ ರಾಜ್ಯವನ್ನ ಸುತ್ತಿದ್ದ ದೇವೇಗೌಡರಿಗೆ ಈಗ ಸಲೀಸಾಗಿ ಓಡಾಡುವುದಕ್ಕೆ ಆಗಲ್ಲ, ಯಾರಾದರೊಬ್ಬರ ನೆರವು ಬೇಕು. ಅಂತಹ ದೇವೇಗೌಡರ ಕುಟುಂಬದಲ್ಲಿ ಗೌಡರ ಮಾತೇ ಫೈನಲ್. ಗೌಡರು ಹೇಳಿದ್ದಕ್ಕೆ ಎದುರಾಡುವ ತಾಕತ್ತು ಕುಮಾರಸ್ವಾಮಿ, ರೇವಣ್ಣ ಸೇರಿದಂತೆ ಆರು ಮಕ್ಕಳಲ್ಲಿ ಯಾರಿಗೂ ಇಲ್ಲ. ಪತ್ನಿ ಚಿನ್ನಮ್ಮ, ಆರು ಮಕ್ಕಳು, ಸೊಸೆ, ಅಳಿಯ, ಮೊಮ್ಮಕ್ಕಳು ಯಾರೂ ಕೂಡ ದೇವೇಗೌಡರಿಗೆ ಎದುರಾಡ್ತಿರಲಿಲ್ಲ. ಅಟ್ಲೀಸ್ಟ್ ಹೊರ ಜಗತ್ತಿಗೆ ಅಣ್ಣ ತಮ್ಮನ ಬಾಂಧವ್ಯ ಚೆನ್ನಾಗಿಯೇ ಇತ್ತು. ಅಂತಹ ಕುಟುಂಬವನ್ನ ಛಿದ್ರ ಮಾಡಿ ಜಗಳವನ್ನ ಬೀದಿಗೆ ತಂದ ಖ್ಯಾತಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ವಿಡಿಯೋಗಳದ್ದು. ವಿಡಿಯೋಗಳು ಹೊರಬಂದಿದ್ದೇ ತಡ, ಕುಮಾರಸ್ವಾಮಿ ಥಟ್ಟನೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂದ್ಬಿಟ್ರು. ನಿಮ್ಮ ಅಣ್ಣನ ಮಗ ಅಲ್ವಾ ಅಂದ್ರೆ ನೋನೋ, ಅವರೇ ಬೇರೆ ನಾವೇ ಬೇರೆ, ನಾವಿಬ್ರು ಬೇರೆ ಬೇರೆ ಮನೇಲಿದ್ದೇವೆ, ಕುಟುಂಬವನ್ನೆಲ್ಲ ಎಳೆದು ತರಬೇಡಿ ಅಂತ ಹೇಳ್ಬಿಟ್ರು. ಕುಮಾರಸ್ವಾಮಿ ಮತ್ತು ರೇವಣ್ಣ ಅಣ್ಣ ತಮ್ಮ ಆಗ್ಬೇಕು. ರೇವಣ್ಣ ಅಣ್ಣ ಆದ್ರೂ ಸಿಎಂ ಆಗಿದ್ದು ತಮ್ಮ ಕುಮಾರಸ್ವಾಮಿ, ಅದು ಒಂದಲ್ಲ ಎರಡು ಬಾರಿ. ಅದಾದ ಮೇಲೆ ಕುಮಾರಸ್ವಾಮಿ ಸಿಎಂ ಆದ್ರಷ್ಟೇ ಅಲ್ಲ, ಅನಿತಾ ಕುಮಾರಸ್ವಾಮಿ ಎಂಎಲ್ಎ ಆದ್ರು. ಇದರ ಮಧ್ಯೆ ನಿಖಿಲ್ ಎಂಪಿ ಎಲೆಕ್ಷನ್ಗೆ ನಿಂತಾಗ ಭವಾನಿ ಸಿಟ್ಟಾಗಿದ್ದರಂತೆ. ಹಾಗಾಗಿನೇ ಪ್ರಜ್ವಲ್ಗೆ ಎಂಪಿ ಟಿಕೆಟ್ ಕೊಡಿಸಿ ಹಾಸನಕ್ಕೆ ನಿಲ್ಲಿಸಿದ್ರಂತೆ. ದೇವೇಗೌಡರು ಕಳೆದ ಬಾರಿ ತುಮಕೂರಿಗೆ ಶಿಫ್ಟ್ ಆಗಿದ್ದು ಆ ಕಾರಣಕ್ಕೆ. ಇನ್ನೊಬ್ಬ ಮಗ ಸೂರಜ್ ಎಂಎಲ್ಸಿ ಆದರೂ ಭವಾನಿ ರೇವಣ್ಣ ಅವರಿಗೆ ಎಂಎಲ್ಎ ಆಗೋ ಆಸೆ ಇದ್ದೇ ಇತ್ತು. ಗೌಡರ ಕುಟುಂಬದಲ್ಲಿ ಈ ಬಗ್ಗೆ ಬೇಸರ ಇತ್ತಂತೆ. ಹೀಗಾಗಿನೇ ಕಳೆದ ಬಾರಿ ಭವಾನಿ ರೇವಣ್ಣಂಗೆ ಹಾಸನದ ಟಿಕೆಟ್ ಕೊಡಬೇಕು ಅನ್ನೋ ಕೂಗು ಜೋರಾಗಿದ್ದು ಅಂತಾರೆ ಹಾಸನದ ಜನ. ಆದರೆ ಅದೆಲ್ಲವನ್ನೂ ತಮ್ಮ ಒಂದು ಮಾತಿನಲ್ಲಿ ಕ್ಲಿಯರ್ ಮಾಡಿದ್ದ ದೇವೇಗೌಡರಿಗೆ ಮೊಮ್ಮಗ ಪ್ರಜ್ವಲ್ ಅವರ ವಿಡಿಯೋಗಳು ನುಂಗಲಾರದ ಬಿಸಿ ಬಿಸಿ ತುಪ್ಪವಾಗಿವೆ. ದೇವೇಗೌಡರು ನೂರಾರು ಹೋರಾಟ ಮಾಡಿ ಗಟ್ಟಿಯಾದ ಜೀವ. ರಾಜ್ಯದಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲಿ ದೇವೇಗೌಡರ ಮಾತಿಗೆ ಒಂದು ತೂಕ ಇದೆ. ಪ್ರಧಾನಿ ನರೇಂದ್ರ ಮೋದಿ ಈಗ ಮಿತ್ರ ಪಕ್ಷವಾಗಿರಬಹುದು, ಆದರೆ ದೇವೇಗೌಡರು ಕಾಂಗ್ರೆಸ್ ಜೊತೆಯಲ್ಲಿದ್ದಾಗಲೂ ಗೌರವ ಕೊಡ್ತಾ ಇದ್ದದ್ದನ್ನ ದೇಶದ ಜನತೆ ನೋಡಿದೆ. ಜನಕ್ಕೆ ಒಂದು ಕಂಪ್ಲೇಂಟ್ ಇತ್ತು, ರೇವಣ್ಣ ಅವರು ಎಲ್ಲೇ ಆಗ್ಲಿ ನಮ್ಮ ಸಿಎಂ ಸಾಹೇಬ್ರು ಅಂತಿದ್ರು, ನಮ್ಮ ರಾಜ್ಯಾಧ್ಯಕ್ಷರು ಅಂತಿದ್ರು. ಜನಕ್ಕೆ ತಮ್ಮನನ್ನ ತಮ್ಮ ಅನ್ನೋಕೆ, ಏಕವಚನದಲ್ಲಿ ಮಾತನಾಡಿಸೋಕೆ ಏನ್ ಪ್ರಾಬ್ಲಮ್ಮು ಅಂತ ಅನ್ನಿಸ್ತಿತ್ತು. ದೇವೇಗೌಡರ ಬಗ್ಗೆ ಅಪ್ಪ ಅಂತಿರ್ಲಿಲ್ಲ, ನಮ್ಮ ದೊಡ್ಡ ಸಾಹೇಬ್ರು ಅನ್ನೋರು. ಇತ್ತ ಕುಮಾರಸ್ವಾಮಿ ಕೂಡ ಅಣ್ಣ ಅಂತಿರಲಿಲ್ಲ, ರೇವಣ್ಣನವರೇ ಅಂತ ಕರೀತಿದ್ರು. ಮಗ ಪ್ರಜ್ವಲ್ ಅವರನ್ನ ಹಾಸನದ ಸಂಸದರು ಅಂತಿದ್ರೆ ಹೊರತು ಮಗ ಅಂತಿರ್ಲಿಲ್ಲ. ಜನ ನೋಡ್ತಿದ್ರು, ಏನೋ ರಾಜಕೀಯದ ಭಾಷೆನೇ ಹಂಗಿರಬೇಕು ಅನ್ಕೊಂಡಿದ್ರು. ದೇವೇಗೌಡರ ಶಕ್ತಿಯೇ ಅವರ ಕುಟುಂಬ.
ಆದರೆ ದೇವೇಗೌಡರ ಇಷ್ಟೆಲ್ಲ ಶಕ್ತಿಗೆ ಕಾರಣವಾಗಿದ್ದ ಅವರ ಕುಟುಂಬವೇ ಈಗ ಒಡೆದು ಹೋದಂತಾಗಿದೆ. ಅಣ್ಣನ ಮಗನೇ ಬೇರೆ, ನಾನೇ ಬೇರೆ, ನಾವಿಬ್ಬರೂ ಬೇರೆ ಬೇರೆ ಅಂತ ಹೇಳಿಕೆ ಕೊಟ್ಟಿರೋ ಕುಮಾರಸ್ವಾಮಿ ಗೌಡರ ಫ್ಯಾಮಿಲಿ ಒಡೆದು ಹೋಗಿದೆ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ.